ತಕೊಂಡ್ ಹೋಗ್ತಾನ. ಇನ್ನ ಹಾಕಿಲ್ಲ. ಇನ್ನ ಒಂದ್ ಸ್ವಲ್ಪ ಹಂಗೆ ತಡಿ, ಹೋಗಿ ಒಂದು ಬಿದ್ದು ಓದ್ತಾನ ಓದ್ತಾನ.
ವೇಟ್ ಮಾಡಿ ಸರ್, ಸ್ವಲ್ಪ ಮ್ಯಾಚ್ ಸ್ಟಾಪ್, ಸ್ಕೋರ್ ಬೋರ್ಡ್ ಸ್ಟ್ರಕ್ ಆಗಿದೆ.
ಇವಂದು ಹವಾ ಭಾಳ ಬಾಯ್ ಕಡೆ.
ಅಲ್ಲಿ ಯಾವುದೇ ತರದ ಬಿಸಿಲಿಲ್ಲ, ಎಲ್ಲ ಪೆಂಡಲ್ ವ್ಯವಸ್ಥೆ ಮಾಡಿದ್ದಾರೆ.
ಅವಾಗ ಹೆಂಗಿತ್ತ?
ಹಲೋ,
ಅವಾಗ ಈ ಕಡೆ ಇವ್ ಬಾಗಲಕೋಟದಾಗ ಇವಂದು ಅವ, ನಮ್ಮ ಕಡೆ ಎಲ್ಲ ಕಡೆ
ನಮ್ಮ ನಿಮ್ಮೆಲ್ಲರ ನೆಚ್ಚಿನ CPI ಸಾಹೇಬರಾಗಿರುವಂತಹ ಶ್ರೀಯುತ ಹನುಮಂತ ಸನ್ಮಾನಿ ಸಾಹೇಬರಿಗೆ ಆಯೋಜಕರ ಪರವಾಗಿ ಒಂದು ಕಿರು ಸನ್ಮಾನ ಇದೆ.
ಕುಮಾರಂದ ಎಲ್ಲ ಕಡೆ.
ದಯವಿಟ್ಟು ಪಂದ್ಯಾವಳಿ ಅಧ್ಯಕ್ಷರು ಒಂದು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸ್ವಲ್ಪ ಸರಿದು ಕೂತ್ಕೊಳ್ರಿ. ಎಸ್, ದಾಳಿ ಭಾಗದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಗೋಳಿ ಗಣೇಶ್ ಹನುಮಂತಗಳು ಬರ್ಲಿ, ಒಂದು ಬಾರಿ ಜೋರ ಚಪ್ಪಾಳೆ. 1-0 ಒಂದಿಗೆ ಪಂದ್ಯದಲ್ಲಿ ಸತ್ಯಪ್ಪ ಮಟ್ಟಿ ಮತ್ತು ಬಬ್ಲು ಅವರಿಂದ ಬರ್ತಾ ಇದೆ ಒಂದು ಕಾಂಬಿನೇಷನ್ ಟ್ಯಾಕಲ್. ಆಟಗಾರ ಸಪೋರ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿಗ್ತಾ ಇದೆ. 2-0. ಮತ್ತೊಮ್ಮೆ ಗಣೇಶ್, ಕರ್ನಾಟಕ ರಾಜ್ಯದ ಅಭಿಮಾನಿಗಳ ಮನ ಗೆದ್ದಿರುವಂತಹ ಹೆಮ್ಮೆಯ ಕನ್ನಡಿಗ.
ಹಲೋ ಹಲೋ,
3-0 ಒಂದಿಗೆ ಪಂದ್ಯ ಸಾಗುತ್ತಾ ಇದೆ. ಬಸವ ದಾಳಿ ಭಾಗದಲ್ಲಿ
ಇಂಜುರಿ ಐತಿಲ್ಲ ಅಣ್ಣ?
Raids out, point to Thane.
ಹಾ
3-1ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಹಾ ಹಾ, ಇದು ಚೈತಾನ್ ಕಡೆ ಐತೆ. ಚೈತಾ ಚೈತಾ ಯಾರ್ಯಾರು ಹೇಳಲ್ಲಿ?
ಬಬ್ಲು ರಾಷ್ಟ್ರೀಯ ಆಟಗಾರ, ಬಾಗಲಕೋಟೆ ಜಿಲ್ಲಾ ತಂಡದ ಪರವಾಗಿ.
ಹಾ ಆಯ್ತು, ಲಾಸ್ಟ್ ಕೊಟ್ಟ ಬಿಡ. ಹುಡುಗರ ಒಬ್ರು.
ಮತ್ತೊಮ್ಮೆ ಈ ಬಾರಿ ಬಂಧನ ಆಗ್ತಾ ಇದೆ. ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಪಂದ್ಯ ಸಮಬಲದಲ್ಲಿ ಸಾಗುತ್ತಾ ಇದೆ. 3-3 ಸಮಬಲ. ಆರಂಭದಲ್ಲಿ ಒಂದು ರೋಚಕವಾದಂತಹ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ. ಒಂದು ಬಾರಿ ಪ್ರೇಕ್ಷಕರೇ ಜೋರು ಚಪ್ಪಾಳೆ ಬರಲಿ ಆತ್ಮೀಯರೇ ಎರಡು ತಂಡದ ಆಟಗಾರರಿಗೆ. ಉತ್ತಮ ರೀತಿಯಂತ ಪಂದ್ಯಾವಳಿ ಇದು. ಸಿದ್ದಾಪುರ ಕಬಡ್ಡಿ ವೈಭವ ಬಾಗಲಕೋಟೆ ಮತ್ತು ಠಾಣೆ ನಡುವೆ ಅತ್ಯಂತ ರೋಚಕತೆಯಿಂದ ಪಂದ್ಯವನ್ನು ಆಡ್ತಾ ಇದ್ದಾರೆ. ಬಿಸಿಲನ್ನು ಲೆಕ್ಕಿಸದೆ ಆಟಗಾರರು.
ಈ ಕಬಡ್ಡಿಯ ಪಂದ್ಯಾವಳಿಗಳು ಸಿದ್ದಾಪುರ ಟ್ರಾವೆಲ್ 0.
ಎಸ್, ಮತ್ತೊಮ್ಮೆ ಗಣೇಶ್ ಹನುಮಂತಗೌಡ. ಎಸ್, ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. 5-3ರೊಂದಿಗೆ ಪಂದ್ಯ.
ದಯವಿಟ್ಟು ರಾಷ್ಟ್ರಕೂಟ ಗ್ಯಾಲರಿಯಲ್ಲಿ ಕೂತಿರುವಂತಹ ಗಂಡು ಮಕ್ಕಳು ದಯವಿಟ್ಟು ಅವರಿಗೆ ಹೆಣ್ಮಕ್ಳಿಗೆ ಆದಂತಹ ಗ್ಯಾಲರಿಯನ್ನ ವ್ಯವಸ್ಥೆ ಮಾಡಿಕೊಡ್ರಿ. ಆಯೋಜಕರು ದಯವಿಟ್ಟು ಅದನ್ನ ವ್ಯವಸ್ಥೆ ಮಾಡಿಕೊಡ್ರಪ್ಪ. ಅಣ್ಣ, ದಯವಿಟ್ಟು ನಿಮ್ ಕೈ ಮುಗಿತು ಒಂಚೂರಲ್ಲಿ. ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವಂತ ಶ್ರೀಮತಿ ವೀಣಾ ವಿಜಯಾನಂದ್ ಕಾಸಪ್ನವ್ರ ಮೇಡಮ್ ಅವರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಆಯೋಜಕರವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ದಯವಿಟ್ಟು ವೇದಿಕೆ ಮುಂದೆ ನಿಂತಂತವ್ರು. ಹಲೋ ಪ್ಲೇಯರ್ಸ್, ಪ್ಲೇಯರ್ಸ್ ಗ್ಯಾಲರಿ ಅವ್ರು जा तुम्ही गॅलरीकडे जा सगळ्या ಪ್ಲೇಯರ್ಸ್.
ರೆಫ್ರೀಸ್ ದಯವಿಟ್ಟು ಅದೊಂದು ರೈಡ್ ಆದ್ಮೇಲೆ ಪಂದ್ಯವನ್ನ ಸ್ಥಗಿತಗೊಳಿಸಿ.
Mumbai Okay okay.
ದಯವಿಟ್ಟು ಆಯೋಜಕರು.
ಮತ್ತೊಮ್ಮೆ ಗಣೇಶ್ ದಾಳಿ ಭಾಗದಲ್ಲಿ.
ಪುರೋದಾಗ ಇದನ್ನ ಮಾಡ್ಯಾನ ನೋಡಿ ಅವ.
ಅಲ್ಲಿ ಅಟ್ಟ ಸ್ಪೀಡ ಮೇಡಮ್ ನಾವು.
8-4ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಬಿಡುವಿಲ್ಲದೆ ನಿರಂತರವಾಗಿ ದಾಳಿಯಲ್ಲಿ ಯಶಸ್ಸನ್ನು ಕಾಣುವುದರ ಜೊತೆಗೆ ಬಾಗಲಕೋಟೆ ತಂಡಕ್ಕೆ ಆಸರೆಯಾಗಿರುವಂತಹ ಗಣೇಶ್ ಅವರು ಮತ್ತೊಮ್ಮೆ ದಾಳಿ ಭಾಗದಲ್ಲಿ. ಪ್ರತಿಯೊಂದು ದಾಳಿಯಲ್ಲಿ ಕೂಡ ಯಶಸ್ಸನ್ನು ಕಾಣ್ತಕ್ಕಂಥ ಆಟಗಾರ ಸುಪಟ ಕಲಾಣಗ.
ಕೈ ಮಾಡತ್ತಾಳ. ನಂಗೆ ಸೊಕ್ಕ ಬೇಡ ಆಯ್ತು ನನಗೆ. ನಾ ಯಾರು ಅಂದ ಇಲ್ಲ, ನಾನು ಬಂದು ಕೇಳ್ಯಾರ ಹರಿ ಪೌರದ್ರ. ನಿಮ್ಗೆ ಯಾರು ಇರುವಾರ
ಸಿದ್ದಾಪುರ್ ಟ್ರಾವೆಲ್ ತನ್ವೀರ್ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವಂತ ಶ್ರೀಮತಿ ವೀಣಾ ವಿಜಯಾನಂದ್ ಕಾಸಪ್ನವರ್ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮೇಡಮ್ ಅವರನ್ನ ಈ ಒಂದು ವೇದಿಕೆಗೆ ಬರ್ಮಾಡ್ಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಹೊರ ಕೂತಾರ ಎರಡು ಚಂದ ಹೇಳ್ತಾರ ನೋಡಿ.
ಎಸ್ ಆತ್ಮೀಯರ, ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ನ ಮುಖಂಡರು ಆಗಿರುವಂತ ಬಾಗಲಕೋಟೆ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಶ್ರೀಮತಿ ವೀಣಾ ವಿಜಯಾನಂದ್ ಕಾಸಪ್ನವ್ರ ಮೇಡಮ್ ಅವರು ಆಗಮಿಸ್ತಾ ಇದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ವೇದಿಕೆಗೆ ಬರ್ಮಾಡ್ಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ನೆಕ್ಕಿ.
ಇದೀಗ ತಾನೇ ಒಂದು ಪಂದ್ಯಾವಳಿಗೆ ಜಿಲ್ಲೆ ಕಂಡ ಅಪರೂಪದ ರಾಜಕಾರಣಿಗಳು Bagalkot ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ ಜಿಲ್ಲೆಯಾದ್ಯಂತ ಅಪಾರವಾದಂತಹ ಕೆಲಸ ಕಾರ್ಯಗಳನ್ನ ತೊಡಗುವುದ್ರ ಜೊತೆಗೆ ಇವತ್ತು ಗ್ರಾಮೀಣ ಕ್ರೀಡೆ ಆಗಿರುವಂತಹ ಕಬಡ್ಡಿ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಸಿದ್ದಾಪುರ ಕಬಡ್ಡಿ ಆಯೋಜಕರ ಕರೆಗೆ ಹೋಗೊಟ್ಟು ತಮ್ಮ ಎಷ್ಟೊಂದು ಕೆಲಸ ಕಾರ್ಯಗಳಿದ್ರು ಕೂಡ ಆ ಎಲ್ಲಾ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಒಂದು ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಆಗಮಿಸಿರುವಂತಹ ಮಾನ್ಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಸೌಭಾಗ್ಯವತಿ ಶ್ರೀಮತಿ ವೀಣಾಕ ಕಾಶಪ್ಪನವರು ಇದೀಗ ತಾನೇ ಈ ಒಂದು ಸಿದ್ದಾಪುರ ಕಬಡ್ಡಿ ವೈಭವಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ವೇದಿಕೆಗೆ ಪ್ರೀತಿಪೂರ್ವಕ ಅಂತ ಬರಮಾಡಿಕೊಳ್ಳೋಣ. ಹಾಫ್ ಟೈಮ್ ಬರ್ತಾ ಇದೆ, ಇಲ್ಲಿ ಮಧ್ಯಂತರ ವಿರಾಮ ನೋಡ್ಲಿಕ್ಕೆ ಬಂದಿದ್ದಾರೆ, ಅವರೊಟ್ಟಿಗೆ ಬೆರೀತಾ ಇದ್ದಾರೆ. ಯಾವತ್ತು ಕೂಡ ಜನರೊಡನೆ ಇರುವಂತ ಜನನಾಯಕಿಯವರು ಇವತ್ತು ಗ್ಯಾಲರಿಯಲ್ಲಿ ಕುಳಿತುಕೊಂಡು ಪಂದ್ಯವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಒಂದು ಒಳ್ಳೆಯ ಪಂದ್ಯ ಇದೆ. 16-4ರೊಂದಿಗೆ ಪಂದ್ಯ ಸಾಗ್ತಾ ಇದೆ.
ಪೊಸಿಷನ್ ಇಲ್ಲ ಬರಲ್ಲ.
ಮತ್ತೊಂದು ಉತ್ತಮ ಅಂತ ಟ್ಯಾಕಲ್ ಬರ್ತಾ ಇದೆ.
ಸತ್ಯ.
ಬೇಡವಾದಂತ ಟ್ಯಾಕಲ್ ಇತ್ತು, ಆದ್ರೂ ಕೂಡ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸ್ತಾ ಇದ್ದಾರೆ ಬಾಗಲಕೋಟೆ ತಂಡದ ಆಟಗಾರರು. ಮತ್ತೊಮ್ಮೆ ಗಣೇಶ್, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರತಿನಿಧಿಸಿರುವಂತಹ ಪ್ರೊ ಕಬಡ್ಡಿಯ ತಾರ. 17-4ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಸುಪಟಕ ಲಾನದ 2 ಪಾಯಿಂಟ್ಸ್ ಟು ಬಾಗಲಕೋಟೆ. ಮತ್ತೊಂದು ಉತ್ತಮ ಅಂತ ಟ್ಯಾಕಲ್ ಬರ್ತಾ ಇದೆ. First half first time out, second half first time out Bagalkot. ಅಂಕಣದ ಒಳಭಾಗದಲ್ಲಿ ಒಬ್ಬ ಬದಲಿ ಆಟಗಾರನ ತರ್ತಾ ಇದ್ದಾರೆ. 6 out 77 in. Thane 22-4ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. 2 points to Bagalkot. ಮತ್ತೊಬ್ಬ ಎತ್ತರ ನಿಲುವಿನ ನೇಳಕೈದ ದಾಳಿಗಾರ ಮಿಸ್ಟೇಕ್ ಆಗ್ತಾ ಇದೆ.
24-5 ಮಧ್ಯ ಪಂದ್ಯ. ಮತ್ತೊಮ್ಮೆ ಬಬ್ಲು. 24-5 ಮಧ್ಯ ಪಂದ್ಯ ಸಾಗುತ್ತಾ ಇದೆ.
ಆಳ್ವಾಸ್ ಮೂಡಬಿದ್ರೆ ವಿರುದ್ಧ ಬೆಳಗಾವಿ ವಾರಿಯರ್ಸ್ ಎರಡು ತಂಡದ ನಾಯಕರೇ ಸಿದ್ಧತೆಗಳಿದ್ದು ತಮಗೆ ಅಂತಿಮ ಕರೆ. ಮುಂದಿನ ಪಂದ್ಯಕ್ಕಾಗಿ ಆಳ್ವಾಸ್ ಮೂಡಬಿದ್ರೆ ವಿರುದ್ಧ ಬೆಳಗಾವಿ ವಾರಿಯರ್ಸ್ ಎರಡು ತಂಡದ ನಾಯಕರಿಗೆ ಇದು ಅಂತಿಮ ಕರೆ ನೀಡ್ತಾ ಇದ್ದೇವೆ. ಆದಷ್ಟು ಬೇಗನೆ ತಾವು ಸಿದ್ಧತೆಗೊಳ್ಳಿ.
ನಿಖಿಲ್ ಅದು ಬಂದಾರು ಎಲ್ದಾರ? ಅದ.
The last 5 minutes go. आपके आखिरी 5 मिनट में खेल बाकी है। 26-6 in favour of Bagalkot. ಅದ್ಭುತವಾದ ದಾಳಿ ಆಗ್ತಾ ಇದೆ ಇಲ್ಲಿ. Super raid, 3 points.
The last 4 minutes go.
Technical point.
29-8ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಆಳ್ವಾಸ್ ಮೂಡಬಿದ್ರೆ ಹಾಗೂ ಬೆಳಗಾವಿ ವಾರಿಯರ್ಸ್ ತಂಡದ ಆಟಗಾರರಿಗೆ ಅಂತಿಮ ಕರೆ ನೀಡ್ತಾ ಇದೆ. ದಯವಿಟ್ಟು ಮೈದಾನ ಪಕ್ಕ ಬರಬೇಕು. ಮುಂದಿನ ಪಂದ್ಯಕ್ಕೆ ಎರಡು ತಂಡದ ಆಟಗಾರ ಏನಿದ್ದೀರಿ ತಾವು ಆದಷ್ಟು ಬೇಗನೆ ಮೈದಾನದ ಪಕ್ಕ ಬಂದು ನಿಂತ್ಕೊಳ್ಳಿ. ಆಳ್ವಾಸ್ ಮೂಡಬಿದ್ರೆ ವಿರುದ್ಧ ಬೆಳಗಾವಿ ವಾರಿಯರ್ಸ್ ಅಂತಿಮ ಕರೆ ನಿಮಗೆ ಇದು.
29-8ರ ಮಧ್ಯ ಪಂದ್ಯ. ಮತ್ತೊಂದು ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ. Raids out, point to Bagalkot. Do or die. Third raid, decide raid. Super tackle on ಇದೆ. ಮತ್ತೊಮ್ಮೆ ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ. Raids out, super tackle, 2 points to Thane. ಮುಂದಿನ ಪಂದ್ಯಕ್ಕಾಗಿ ಅಂತಿಮ ಕರೆ ನೀಡಿರುವಂತಹ ಆಟಗಾರರ ಕೂಡಲೇ ತಾವುಗಳು ಅಂಕಣಕ್ಕೆ ಅಣಿ ಆಗ್ಬೇಕು. ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಮತ್ತೊಮ್ಮೆ ಅಬ್ಬಬ್ಲು ದಾಳಿ ಭಾಗದಲ್ಲಿ.